ಪಂಢರಪುರದ ಪಾಂಡುರಂಗ ವಿಠಲನ ವಿಗ್ರಹದಲ್ಲಿ ಭಗವಂತ ತನ್ನ ಕಿವಿಗೆ ಮೀನಿನ ಓಲೆಯನ್ನ ಧರಿಸಿರೋದನ್ನು ನೋಡಿದ್ದೀರಾ ಅಲ್ವಾ? ಪಾಂಡುರಂಗ ಮೀನಿನ ಕಿವಿಯೋಲೆ ಧರಿಸಿದ್ದು ಯಾಕೆ ಗೊತ್ತಾ? ಇಲ್ಲಿ ಪಾಂಡುರಂಗನ ಅಪಾರ ಭಕ್ತನೊಬ್ಬನ ಕಥೆ ಇದೆ. ಆ ಭಕ್ತ ಒಬ್ಬ ಬಡ ಮೀನುಗಾರನಾಗಿದ್ದ. ಆ ಬಡ ಮೀನುಗಾರನಿಗೆ ಒಮ್ಮೆ ಸ್ವಾಮಿಯನ್ನ ನೋಡೋದಕ್ಕೆ ಪಂಢರಪುರ ದೇವಾಲಯಕ್ಕೆ ಹೋಗೋದಕ್ಕೆ ಇಚ್ಛಿಸ್ತಾನೆ. ಆದ್ರೆ ಅವನ ಹತ್ರ ಸ್ವಾಮಿಗೆ ಕೊಡೋದಕ್ಕೆ ಏನೂ ಇರೋದಿಲ್ಲ. ಹಾಗಾಗಿ ಆತ ಸುಮ್ನೆ ಇದ್ದು ತನ್ನ ಕೆಲ್ಸವಾದ ಮೀನು ಹಿಡಿಯೋಕೆ ಹೋಗ್ತಾನೆ. ಎಷ್ಟು ಹೊತ್ತಾದ್ರೂ ತಾನು ಬೀಸಿದ ಗಾಳಕ್ಕೆ ಮೀನ್ ಸಿಗೋದಿಲ್ಲ. ಆಗ ಆ ಮೀನುಗಾರ ಆ ಗಾಳಕ್ಕೆ ಈಗ ಮೀನು ಸಿಕ್ಕಿದ್ರೆ ಅದನ್ನ ಪಾಂಡುರಂಗನಿಗೆ ಅರ್ಪಿಸುವುದಾಗಿ ಬೇಡಿಕೊಳ್ತಾನೆ. ಆ ಕೂಡ್ಲೆ ಎರಡು ಮೀನುಗಳು ಗಾಳಕ್ಕೆ ಸಿಕ್ಕಿಕೊಳ್ಳುತ್ತೆ. ಅದನ್ನ ಹಿಡ್ಕೊಂಡು ಸ್ವಾಮಿಗೆ ನೀಡೋಕೆ ದೇವಾಲಯದ ಒಳಗ್ ಬರೋಕೆ ಮುಂದಾಗ್ತಾನೆ. ಆದ್ರೆ ಅಲ್ಲಿದ್ದವರು ಮೀನ್ ಹಿಡ್ಕೊಂಡು ಒಳಗೆ ಹೋಗೋದಕ್ಕೆ ಬಿಡೋದಿಲ್ಲ. ಇದೇನ್ ತಂದಿದ್ಯಾ ನೀನು? ದೇವರಿಗೆ ಹೂವು ಹಣ್ಣು ಅರ್ಪಿಸ್ಬೇಕು, ಅದನ್ನ ಬಿಟ್ಟು ಈ ಮೀನ್ ಕೊಡೋದಕ್ ಬಂದಿದ್ಯಲ್ಲ ಅಂತ ಹೇಳಿ ಒಳಗೆ ಪ್ರವೇಶ ಮಾಡೋದಕ್ಕೆ ಬಿಡೋದಿಲ್ಲ. ಇದನ್ನೆಲ್ಲ ಒಳಗಿನಿಂದಲೇ ಗಮನಿಸ್ತಾ ಇದ್ದ ಪಾಂಡುರಂಗ ಭಕ್ತನ ಭಕ್ತಿಗೆ ಮೆಚ್ಚಿ ತಾನೇ ಗುಡಿಯಿಂದ ಹೊರಗೆ ಬಂದು ಆ ಮೀನುಗಾರನ ಕೈಯಲ್ಲಿದ್ದ ಮೀನನ್ನ ತೆಗೆದುಕೊಂಡು ತನ್ನ ಓಲೆಯಾಗಿ ಧರಿಸಿಬಿಡ್ತಾನೆ. ಇಂದಿಗೂ ಕೂಡ ಪಂಢರಪುರದಲ್ಲಿ ಪಾಂಡುರಂಗನ ದರ್ಶನದಲ್ಲಿ ಮೀನಿನ ಕಿವಿಯೋಲೆ ಧರಿಸಿರೋದು ನಾವು ನೋಡ್ತೀವಿ. ಸ್ನೇಹಿತರೆ, ನಿಜವಾದ ಭಕ್ತಿ ಇದ್ರೆ ಭಗವಂತನನ್ನ ನೋಡೋದಕ್ಕೆ ಯಾವುದೇ ದೇವಾಲಯಕ್ಕೆ ಹೋಗದಿದ್ರು ಕರುಣಾಮಯಿ ಭಗವಂತ ಭಕ್ತರನ್ನ ನೋಡೋದಕ್ಕೆ ಬಂದೇ ಬರ್ತಾನೆ. ನಿಮ್ಗೂ ಕೂಡ ಹೀಗೆ ಅನ್ಸಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ಪಂಢರಪುರದಲ್ಲಿ ಪಾಂಡುರಂಗ ವಿಠಲ ನೆಲೆಯಾದ ಕಥೆಯನ್ನ ಕೂಡ ನಮ್ಮ ಚಾನೆಲ್ ನಲ್ಲಿ ಹೇಳಿದೀವಿ, ಅದನ್ನು ಕೂಡ ಒಮ್ಮೆ ನೋಡಿ. ಜೊತೆಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.